ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ, ಹದಿನಾರನೇ ಕಂತಿನ ಹಣ ಬಿಡುಗಡೆ. ನೋಡಿ ಫ್ರೆಂಡ್ಸ್, ಹದಿನಾರನೇ ಕಂತಿನ ಆಲ್ರೆಡಿ ಹದಿನೈದನೇ ಕಂತು ಅಮೌಂಟು ಎಲ್ಲರಿಗೂ ಸೇರಿದೆ. ಈಗ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡುವುದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಮಾಹಿತಿಯನ್ನು ನೀಡಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಹದಿನೈದನೇ ಕಂತಿನ ಹಣವನ್ನು ಆಲ್ರೆಡಿ ಪಡೆದ್ಬಿಟ್ಟಿದ್ದಾರೆ. ಭಾಳಷ್ಟು ಹಣವನ್ನು ತಮಗೆ ಬೇಕಾದ ರೀತಿಯಲ್ಲಿ ಕೆಲವೊಬ್ಬರು ಬೋರ್ ಕೊರೆಸಿದ್ದಾರೆ ಅಂತಕ್ಕಂಥಕ್ಕಂಥ ಮಾಹಿತಿ ನಮ್ಮನೆ ಆರ್ಟಿಕಲಲ್ಲಿ ನೋಡಿದ್ದೀರಾ. ತಮ್ಮ ಕಷ್ಟಗಳಿಗೆ ಸಂಬಂಧಪಟ್ಟಂತೆ ಹಣವನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ಹದಿನಾರನೇ ಕಂತಿನ ಹಣವೂ ಸಹ ಹಣ ಅಲ್ಲ ಡಿ ಬಿ ಟಿ ಸೆಕ್ಷನ್ಗೆ ಹೋಗಿದೆ ಅಂತಕ್ಕಂಥ ಒಂದು ಮಾಹಿತಿ ಬರ್ತಾ ಇದೆ. ನೋಡ್ರಿ, ಸಾಕಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ವತಿಯಿಂದ ಹದಿನೈದನೇ ಕಂತಿನ ಹಣವನ್ನು ಪಡೆದುಕೊಂಡಿದ್ದಾರೆ. ಡಿಸೆಂಬರ್ ಹನ್ನೊಂದನೇ ತಾರೀಕೊಂದು ಆಸುಪಾಸಿನಲ್ಲಿ ಈ ಹಣ ಎಲ್ಲರಿಗೂ ಸಂದಾಯವಾಗಿದೆ. ಹಾಗಾದರೆ ಹದಿನಾರನೇ ಕಂತಿನ ಹಣ ಯಾವಾಗ ಬರಲಿದೆ ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಹದಿನಾರನೇ ಕಂತಿನ ಹಣವನ್ನು ಹೊಸ ವರ್ಷದ ಪ್ರಯುಕ್ತವಾಗಿ ಒಂದನೇ ತಾರೀಕಿನಂದು ಮೊದಲನೇ ವಾರದಲ್ಲೇ, ಒಂದನೇ ತಾರೀಕಿನಿಂದ ಮೊದಲನೇ ವಾರ ಅಂದರೆ ಏಳು ದಿವಸದೊಳಗೆ, ಒಂದನೇ ತಾರೀಕಿಂದ ಏಳನೇ ತಾರೀಕಿನೊಳಗೆ ನಿಮಗೆ ಹಣ ಕಡ್ಡಾಯವಾಗಿ ಬಂದೇ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಫ್ರೆಂಡ್ಸ್ ನೋಡಿರಿ, ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ನನಗೆ ಭಾಳಷ್ಟು ಜನ ಫ್ರೆಂಡ್ಸ್ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಅಂದರೆ ಗೃಹಲಕ್ಷ್ಮಿ ಹಣ ಏನಕ್ಕೆ ಬಂದಿರಲ್ಲ ಅಂದರೆ, ಸಾಮಾನ್ಯವಾಗಿ ಒಂದರಿಂದ ಆರು ತಿಂಗಳೊಳಗೆ ನೀವು ಅಮೌಂಟ್ ತೊಗೊಳ್ತಿರಲ್ಲ, ಒಂದು ಸಲ ಇ ಕೆ ವೈ ಸಿ ಅಂತಕ್ಕಂಥದ್ದನ್ನು ಮಾಡೋದು better. E K Y C ಮಾಡೋದ್ರಿಂದ ನಿಮ್ಮದು ಹಣ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಇ ಕೆ ವೈ ಸಿಯನ್ನು ನೀವು ಎಲ್ಲಿ ಮಾಡ್ಬೋದಪ್ಪ ಅಂತಂದರೆ, ಬೆಂಗಳೂರನ್ ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಲ್ಲಿ ಸಹ ನೀವು ಮಾಡ್ಬೋದು. ನಮ್ಮ ಆಫೀಸಿಗೆ ಡೈಲಿ ಬರ್ತಾ ಇರ್ತಾರೆ ಫ್ರೆಂಡ್ಸ್. ಹಣ ಯಾರಿಗಾರ ಬಂದಿಲ್ಲ ಅಂದರೆ ನಾವು ಇ ಕೆ ವೈ ಸಿಯನ್ನು ಫಸ್ಟ್ ಮಾಡೋದು ನಿಮ್ಗೆ ಇ ಕೆ ವೈ ಸಿ ಆಗ ಅರ್ಥ ಆಯ್ತಾ? ಆವಾಗ ನಾವೇನು ಮಾಡ್ತೀವಿ, ಫಸ್ಟು ನಾವು ಮೊದಲನೇದಾಗಿ ನಾವು ಇ ಕೆ ವೈ ಸಿಯನ್ನು ಮಾಡ್ತೀವಿ ಫ್ರೆಂಡ್ಸ್. ಎರಡನೇದಾಗಿ ನಾವು ಡಿ ಬಿ ಟಿಯನ್ನು ಚೆಕ್ ಮಾಡ್ತೀವಿ. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಈ ಬ್ಯಾಂಕಿಗೆ ಅಕೌಂಟ್ ಆಧಾರ್ ನಂಬರ್ ಲಿಂಕ್ ಆಗಿರುತ್ತೆ, ಅನಿವಾರ್ಯ ಕಾರಣದಿಂದ ಆ ಅಕೌಂಟ್ ಡೆಡ್ ಆಗಿರುತ್ತೆ ಅಥವಾ ಅಕೌಂಟನ್ನು ಇವರು ಲಾಕ್ ಮಾಡಿಸಿರ್ತಾರೆ. ಆವಾಗ ಏನಾಯ್ತು, ಅದು ಬೇರೆ ಬ್ಯಾಂಕಿಗೆ ಅಮೌಂಟ್ ಇದು Aadhaar D B T link ಆಗಿದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ನಾವು ಎರಡನೇದಾಗಿ ಡಿ ಬಿ ಟಿ ಚೆಕ್ ಮಾಡ್ತೀವಿ. ಮೂರನೇದಾಗಿ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಸ್ಟೇಟಸನ್ನು ನಾವು ಚೆಕ್ ಮಾಡ್ತೀವಿ. ಹಾಗಾಗಿ ಆವಾಗ ನಾಲ್ಕನೇದು ನಾವು ಅವಾಗ ಏನು ಮಾಡಬಹುದು ನೆಕ್ಸ್ಟ್ ಪರಿಹಾರ ಅನ್ನತಕ್ಕಂಥದ್ದನ್ನು ಹೇಳ್ತೀವಿ. ಹಾಗಾಗಿ ಎಲ್ಲರಿಗೂ ಹೊಸ ವರ್ಷವನ್ನು ಆಚರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಜನವರಿ ಒಂದನೇ ತಾರೀಕು ನಿಮ್ಮ ಖಾತೆಗೆ ಹದಿನಾರನೇ ಕಂತಿನ ಗೃಹಲಕ್ಷ್ಮಿ ಹಣ ಬೀಳಲಿದೆ. ಆಲ್ರೆಡಿ ಮೂವತ್ತು ಸಾವಿರ ರೂಪಾಯಿಗಳನ್ನು ಹದಿನೈದು ಕಂತಿಗೆ ತೊಗೊಂಡಿದ್ದಾರೆ. ಈಗ ಹದಿನಾರನೇ ಕಂತು ರೆಡಿಯಾಗಿದೆ. ಫ್ರೆಂಡ್ಸ್, ಯಾರ್ಯಾರಿಗೆ ನಿಮಗೆ ಗೃಹಲಕ್ಷ್ಮಿ ವತಿಯಿಂದ ಹಣ ಬಂದಿರೋದಿಲ್ಲೋ ಅವರು ಈಗಲೇ ಕೂಡಲೇ ಇ ಕೆ ವೈ ಸಿಯನ್ನು ಮಾಡಿಸಿಕೊಳ್ಳಿ. Thank you friends. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. Thank you friends.